ಹಾಯ್ ಎಲ್ಲರಿಗೂ ನಮಸ್ಕಾರ. ಶುಕ್ರವಾರದ ಸಂಚಿಕೆಯಲ್ಲಿ annayya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಪಾರುನ ಕಿಡ್ನಾಪ್ ಮಾಡಿರ್ತಾರೆ ಅಲ್ವಾ, ಅವರು ಪೊಲೀಸ್ ಸ್ಟೇಷನ್ ಬಂದಿದ ತಕ್ಷಣ ಪ್ಲಾನ್ ಪ್ರಕಾರ ಪೊಲೀಸ್ ಸ್ಟೇಷನ್ನ ನೋಡಿಬಿಟ್ಟು ಕಾರು ಕೆಟ್ಟೋಗಿದೆ ಅಂತ ಹೇಳಿ ಕಾರಿದ್ದ ಕೆಳಗಿಳಿತಾರೆ. ಬೇಕು ಅಂತಲೇ ಆ ಕಡೆ ಈ ಕಡೆ ಓಡಾಡ್ತಾರೆ. ಆವಾಗ ಪಾರು ಪೊಲೀಸ್ ಸ್ಟೇಷನ್ನ ನೋಡಿಬಿಟ್ಟು ನಾನು ಅಲ್ಲಿ ಹೋದರೆ ಸೇಫಾಗಿರ್ತೀನಿ ಅಂತ ಹೇಳಿ ಕಾರಿದ್ದ ಇಳಿದ್ಬಿಟ್ಟು ಅವರು ಅವರಿಂದ ತಪ್ಪಿಸ್ಕೊಳ್ತಾ ಇದ್ದೀನಿ ಅಂತ ಅಂದ್ಕೊಂಡು ಪೊಲೀಸ್ ಸ್ಟೇಷನ್ ಒಳಗೆ ಬರ್ತಾಳೆ. ಬಂದಿದ ತಕ್ಷಣ ಪೊಲೀಸ್ನ ನೋಡಿಬಿಟ್ಟು, ಸರ್ ನನ್ನನ್ನು ಯಾರೋ ಕಿಡ್ನಾಪ್ ಮಾಡಿದ್ದಾರೆ ಸರ್, ಇವಾಗ ಅವರಿಂದನೇ ತಪ್ಪಿಸ್ಕೊಂಡು ಬಂದಿದ್ದೀನಿ, ಕಾರು ಹೊರಗಡೆನೇ ಇದೆ ಸರ್, ಆ ಕಿಡ್ನಾಪರ್ ಕೂಡ ಹೊರಗಡೆ ಇದ್ದಾರೆ ಅಂದಿದ ತಕ್ಷಣ, ಏನು ನಿಮ್ಮನ್ನ ಕಿಡ್ನಾಪ್ ಮಾಡಿದ್ದಾರೆ, ಬನ್ನಿರಿ ಇವ್ರನ್ನ ಯಾರೋ ಕಿಡ್ನಾಪ್ ಮಾಡಿದಾರಂತೆ, ಕಿಡ್ನಾಪ್ ಮಾಡಿರೋರು ಇಲ್ಲೇ ಹೊರಗಿದ್ದಾರೆ ಬನ್ನಿ ಅಂತ ಹೇಳ್ಬಿಟ್ಟು ಪೊಲೀಸ್ ನಾಟಕ ಮಾಡ್ಕೊಳ್ತಾ ಹೊರಗೆ ಹೋಗ್ತಾ ಇರಬೇಕಾದ್ರೆ ಪಾರು ಕೂಡ ಅವ್ರ ಹಿಂದೆ ಹೋಗ್ತಾ ಇರ್ತಾಳೆ. ಆವಾಗ ಅಲ್ಲಿರೋ ಲೇಡಿ ಕಾನ್ಸ್ಟೇಬಲ್ ಕೂಡ ಪಾರುನ ಜೋರಾಗಿ ಎಳ್ಕೊಂಬಂದು ಜೈಲೊಳಗೆ ಹಾಕ್ತಾಳೆ. ಅಯ್ಯೋ ಏನು ಮಾಡ್ತಾ ಇದ್ದೀರಾ, ಕಿಡ್ನಾಪ್ ಮಾಡಿರೋರ್ನ ಹಿಡ್ಕೊಂಬರ್ರಿ ಅಂದರೆ ನನ್ನನ್ನು ಯಾಕೆ ಇಲ್ಲಿ ಒಳಗಾಗ್ತಾ ಇದ್ದೀರಾ, ಏನಾಗ್ತಾ ಇದೆ ಅಂತ ಪಾರು ಕೇಳ್ತಾಳೆ. ಆವಾಗ ಪೊಲೀಸು ಇನ್ನು ಸ್ವಲ್ಪ ಹೊತ್ತಲ್ಲೇ ನೀನು ಏನು ಮಾಡಿದೀಯ ಅಂತ ಗೊತ್ತಾಗುತ್ತೆ, ಅವಾಗ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಪೊಲೀಸ್ ಕುತ್ಕೊಂಡಿದ್ದ ತಕ್ಷಣ ಇಲ್ಲಿ ರೆಡಿ ಮಾಡಿರೋ ವ್ಯಕ್ತಿ ಅಂದರೆ ಪ್ಲಾನ್ ಪ್ರಕಾರ ಒಂದು ವ್ಯಕ್ತಿನ ರೆಡಿ ಮಾಡಿರ್ತಾರೆ. ಅವನು ಕೂಡ ಪೊಲೀಸ್ ಸ್ಟೇಷನ್ ಒಳಗೆ ಬರ್ತಾನೆ. ಬಂದಿದ ತಕ್ಷಣ ನಿಮ್ಮ ಮನೇಲಿ ಒಡವೆ ಎಲ್ಲ ಕದ್ದಿದ್ದಾರೆ ಅಂತ ಹೇಳಿದೆ ಅಲ್ವಾ, ಸಿಕ್ಕಿದಳೆ ಕಳ್ಳಿ, ಆ ಕಳ್ಳಿ ಇವಳೇ ನೋಡಿ ಅಂತ ಹೇಳ್ಬಿಟ್ಟು ಪಾರ್ವತಿನ ತೋರಿಸ್ತಾನೆ. ಅವಾಗ ಪಾರ್ವತಿ ಅಂತೂ ಫುಲ್ ಶಾಕ್ ಆಗ್ತಾಳೆ. ಸರ್ ಏನು ಹೇಳ್ತಾ ಇದ್ದೀರಾ, ನಾನು ಕಳ್ಳಿ ಅಲ್ಲ ಸರ್, ನಾನು ಯಾವ ಒಡವೆನೂ ಕೂಡ ಕದ್ದಿಲ್ಲ ಅಂತ ಪಾರ್ವತಿ ಹೇಳಿದಾಗ ಅದನ್ನು ನಾನು ಡಿಸೈಡ್ ಮಾಡಬೇಕು, ನೀನಲ್ಲ ಅಂತ ಹೇಳ್ತಾನೆ. ಅದೇ ಟೈಮ್ಗೆ ಈ ಕಡೆ ಶಿವು ಕೂಡ ಪಾರ್ವತಿನ ಎಲ್ಲಿ ಹುಡ್ಕೋದು ಅಂತ ಗೊತ್ತಾಗ್ದೇನೆ ನಾನು ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು ಅಂತ ಅವನು ಕೂಡ ಅದೇ ಪೊಲೀಸ್ ಸ್ಟೇಷನ್ಗೆ ಬರ್ತಾನೆ. ಬಂದಿದ ತಕ್ಷಣ ಸರ್ ನನ್ನ ಹೆಂಡ್ತಿ ಕಾಣ್ತಾ ಇಲ್ಲ ಸರ್, ನನ್ನ ಹೆಂಡ್ತಿನ ಯಾರೋ ಕರ್ಕೊಂಡು ಹೋಗಿದ್ದಾರೆ ಅಂದಾಗ, ಅಯ್ಯೋ ನಿನ್ನ ಹೆಂಡ್ತಿ ನನಗೇಗ್ರಿ ಗೊತ್ತು ಅಂತ ಇಲ್ಲಿ ಪೊಲೀಸು ತುಂಬಾನೇ ಆಟಿಟ್ಯೂಡ್ ತೋರಿಸ್ತಾ ಇರ್ತಾನೆ. ಸರ್ ಪ್ಲೀಸ್ ಸರ್ ಹೇಗಾದ್ರೂ ಮಾಡಿ ನನ್ನ ಹೆಂಡ್ತಿ ಪಾರುನ ಹುಡ್ಕೊಡಿ ಸರ್ ಅಂತ ಶಿವು ಬೇಡ್ಕೊಳ್ತಾ ಇದ್ರು ಕೂಡ ಪೊಲೀಸು ಕರುಣೆನೆ ತೋರಿಸ್ತಾನೆ. ಆಗಲ್ಲ ಹೋಗಯ್ಯ ಅಂತ ಬೈದ್ ಕಳಿಸ್ತಾರೆ. ಆವಾಗ ಶಿವು ಕೂಡ ಇವ್ರೇನು ಮಾಡೋದಿಲ್ಲ ಅಂತ ಗೊತ್ತಾಗಿ ತುಂಬ ಬೇಜಾರು ಮಾಡಿಕೊಂಡು ಅಲ್ಲಿದ್ದ ಹೋಗ್ತಾ ಇರಬೇಕಾದ್ರೆ ಪಾರ್ವತಿ ಇದನ್ನೆಲ್ಲ ನೋಡಿಬಿಟ್ಟು ಮಾವ ಅಂತ ಕರೀತಾಳೆ. ಆವಾಗ ಶಿವುಗಂತೂ ಫುಲ್ ಶಾಕ್ ಆಗುತ್ತೆ. ಪಾರು ಪಾರು ನೀನು ಯಾಕೆ ಇಲ್ಲಿ ಇದೆಯಾ ಪಾರು? ಸರ್ ಇವರೇ ಸರ್ ನನ್ನ ಹೆಂಡ್ತಿ, ಇವ್ರನ್ನ ಯಾಕೆ ಸರ್ ಒಳಗಡೆ ಹಾಕಿದ್ದೀರಾ ಅಂದಾಗ, ಯಾಕೆ ಅಂದರೆ ನಿನ್ನ ಹೆಂಡ್ತಿ ಕಳ್ತನ ಮಾಡಿದ್ದಾಳೆ ಅಂತ ಹೇಳ್ತಾನೆ. ಸರ್ ಏನು ಸರ್ ಮಾತಾಡ್ತಾ ಇದೀಯಾ, ಇಷ್ಟೊತ್ತು ನನ್ನ ಹೆಂಡ್ತಿ ನನ್ನ ಜೊತೆಗೆ ಇದ್ದರು ಸರ್, ಅದೇಗೆ ನನ್ನ ಹೆಂಡ್ತಿ ಪಾರು ಕಳ್ತನ ಮಾಡೋಕ್ಕೆ ಸಾಧ್ಯ ಇಲ್ಲ ಸರ್, ನೀವೇನೋ ತಪ್ಪಾಗಿ ಇವ್ರನ್ನ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದೀರಾ ಸರ್, ನಾನು ಪಾರು ಅಂಥವಳಲ್ಲ ಸರ್, ದಯವಿಟ್ಟು ಬಿಟ್ಬಿಡಿ ಅಂತ ಇಲ್ಲಿ ಶಿವು ಎಷ್ಟೇ ಬೇಡ್ಕೊಂಡ್ರು ಕೂಡ ಇಲ್ಲಿ ಶಿವನ ಹೇಗಾದರೂ ಮಾಡಿ ಟ್ರಿಗರ್ ಮಾಡಬೇಕು ಅಂತ ಪೊಲೀಸು ಸರಿಯಾಗಿ ನಾಟಕ ಮಾಡ್ತಾ ಇರ್ತಾನೆ. ಅವಾಗ ಕಾಲಿಗೆಲ್ಲ ಬಿದ್ದುಬಿಟ್ಟು ಸರ್ ನನ್ನ ಹೆಂಡ್ತಿ ಪಾರುನ ಬಿಟ್ಬಿಡಿ ಅಂತ ಪೊಲೀಸ್ ಕಾಲಿಗೆ ಬಿದ್ದಿದ ತಕ್ಷಣ, ನಿನ್ನ ಹೆಂಡ್ತಿನ ಹಾಗೆ ಬಿಡೋಕ್ಕಾಗೋದಿಲ್ಲ ತಾನೆ, ಅವಳನ್ನ ಬಿಡಬೇಕು ಅಂದರೆ ನೀನು ಏನಾದರೂ ಬಿಡಬೇಕು ತಾನೆ ಅಂತ ಪೊಲೀಸ್ ಹೇಳಿದ ತಕ್ಷಣ, ಸರ್ ಏನು ಬಿಡಬೇಕು ಅಂತ ಶಿವು ತುಂಬ ಕೋಪದಲ್ಲೇ ನೋಡ್ತಾ ಇರ್ತಾನೆ. ಆವಾಗ ಬಂದಿರೋ ವ್ಯಕ್ತಿ ಏನು ಹೇಳ್ತಾನೆ ಅಂದರೆ, ನಿನ್ನ ಹೆಂಡ್ತಿ ನೋಡೋಕ್ಕೆ ತುಂಬಾ ಕ್ಯೂಟ್ ಅಂತ ಹೇಳ್ಬಿಡ್ತಾನೆ. ಆವಾಗ ಶಿವು ಇವ್ರು ಅಂದ್ಕೊಂಡಿರೋ ಪ್ಲಾನ್ ಪ್ರಕಾರ ಸರಿಯಾಗಿ ಹೊಡೆದ್ಬಿಡ್ತಾನೆ. ಇದೇ ಪೊಲೀಸ್ಗೂ ಕೂಡ ಬೇಕಿರುತ್ತೆ. ಸೊ ಇವನು ಹೊಡೆದಿದ್ದೇನೆ ಅಂತ ಇವಾಗ ಪಾರುನ ರಿಲೀಸ್ ಮಾಡಿ ಮತ್ತೆ ಈ ಕಡೆ ಶಿವನ ಜೈಲೊಳಗೆ ಹಾಕ್ತಾರೆ. ಸೊ ಅವ್ರಿಗೂ ಕೂಡ ಇದೇ ಬೇಕಿತ್ತು. ಸೊ ನಾಳಿನ ಫುಲ್ ಎಪಿಸೋಡ್ ಕೂಡ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ಶಿವು ಮತ್ತು ಪಾರ್ವತಿ ಇವಾಗ ಬಂದಿರೋ ಕಂಟಕದಿಂದ ಯಾವ ಥರ ಹೊರಗೆ ಬರ್ತಾರೆ, ಇಲ್ಲಿ ಶಿವುಗೋಸ್ಕರ ಪಾರ್ವತಿ ಯಾವ ಥರ ಎಲ್ಲ ಹೋರಾಡ್ತಾಳೆ ಅಂತ ನಾಳಿನ ಎಪಿಸೋಡಲ್ಲಿ ನೋಡೋಣ. Thank you so much everyone.